ಈಗ ವಕ್ಫ್ ವಿಚಾರಕ್ಕೆ ಏನಿದು ವಕ್ಫ್ ಅಂದ್ರೆ ಎಲ್ಲರೂ ಹೇಳಿದ್ದಾರೆ, ನಾನು ಹೇಳ್ತೀನಿ ನನ್ನ ಭಾಷೆನಲ್ಲಿ. ಯಾಕೆ ಅಂತಂದ್ರೆ ನೀವು ಈ ವಕ್ಫ್ ಅಂದ್ರೆ ಏನು ಅಂತ ಮುಸಲ್ಮಾನರಿಗೆ ಹೇಳಿ ಪ್ರಯೋಜನ ಇಲ್ಲ, ಎಲ್ರಿಗೂ ಗೊತ್ತದು. ಈ ವಕ್ಫ್ ಅಂದ್ರೆ ಏನು ಅಂತ ನನ್ನ ಹಿಂದೂ ಸಮುದಾಯಕ್ಕೂ ಕೂಡ ಸ್ವಲ್ಪ ಅರ್ಥ ಮಾಡಿಸ್ಬೇಕಾಗಿದೆ. ಸತ್ಯ ಏನು ಅಂತ ಅರ್ಥ ಆದ್ರೆ ಅವರು ಕೂಡ ಅರ್ಥ ಮಾಡ್ಕೊಂಡು ಸುಮ್ಮನಾಗ್ತಾರೆ. ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ಹಂಗಾಗಿ ವಕ್ಫ್ ಅಂದ್ರೆ ರೈತರು ಭೂಮಿನ ಕಿತ್ಕೊಳ್ತಾ ಇರೋದು, ವಕ್ಫ್ ಅಂದ್ರೆ ಸರ್ಕಾರಿ ಭೂಮಿನ ಕಿತ್ಕೊಳ್ತಾ ಇರೋಂಥದ್ದು, ವಕ್ಫ್ ಅಂತಂತಂದ್ರೆ ಈ ದೇಶದ ಆಸ್ತಿಯನ್ನ ಕಬಳಿಸ್ತಾ ಇರುವಂತದ್ದು ಅಂತ ಏನ್ ಸುಳ್ಳು ಹೇಳ್ತಾ ಇದಾರಲ್ಲ, ಅದನ್ನ ವಕ್ಫ್ ಬಗ್ಗೆ ಏನೂ ಕೋಪ ಇಟ್ಕೊಳ್ದೇ ಇರುವಂತಹ ನನ್ನ ಸಾಮಾನ್ಯ ಹಿಂದೂ ಸಮುದಾಯದವರು ಕೂಡ ಅದ್ರ ಬಗ್ಗೆ ತಪ್ಪು ಕಲ್ಪನೆ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಈ ಮೂರ್ ಕೆಲ್ಸಕ್ಕೆ ಬಾರದೇ ಇರುವಂತದ್ದು, ಮೂರ್ ಕಾಸ್ಗೂ ಬೆಲೆನೂ ಇಲ್ಲದೆ ಇರುವಂತಹ ಯತ್ನಾಳ್ ಏನೋ ಹೇಳ್ದ, ಅವನ ಸೂಲಿ ಬೆಲೆ ಏನೋ ಹೇಳ್ದ, ಅವನ್ ರವಿ ಏನೋ ಹೇಳ್ದ, ಇದನ್ನ ಕೇಳಿಸ್ಕೊಂಡ್ಬಿಟ್ಟು ಪಾಪ ನನ್ನ ನಿಜವಾದ ಹಿಂದೂ ಸಮುದಾಯ ಕನ್ಫ್ಯೂಸ್ ಆಗಿದೆ. ಹೌದೇನೋ ಅವ್ರು ಹೇಳ್ತಾರೆ ನಿಜ ಅಂತ. ಯಾಕಂದ್ರೆ ನಿಜ ಹೇಳೋರು ಯಾರೂ ಇಲ್ಲ. ಇವತ್ತು ನೀವು ಗಮನಿಸಿದ್ರೆ ಇಡೀ ದೇಶದಲ್ಲಿ ವಕ್ಫ್ ಸಂಬಂಧಪಟ್ಟಂತೆ ನಿಜ ಹೇಳ್ತಾ ಇರುವಂತ ಒಬ್ಬರೇ ಯಾರಾದ್ರೂ ಇದ್ರೆ Social Democratic Party of India. ಇನ್ಯಾರು ನಿಜನೇ ಹೇಳ್ತಾ ಇಲ್ಲ. ನನ್ನ ಈ ಒಂದು ಕಾರ್ಯಕ್ರಮದ ಮೂಲಕ ನನ್ನ ಇಡೀ ಅಖಂಡ ಹಿಂದೂ ಸಮುದಾಯಕ್ಕೆ ನಾನು ಹೇಳೋದೇನು ಅಂತಂದ್ರೆ, ಸ್ವಾಮಿ, ವಕ್ಫ್ ಅಂದ್ರೆ ಅವನು ಯತ್ನಾಳಿದಾನಲ್ಲ, ಅವ್ರ ಅಪ್ಪಂದೋ ಅಥವಾ ಅವ್ರ ಮಾವಂದೋ ಆಸ್ತಿ ಅಲ್ಲ. ವಕ್ಫ್ ಅಂದ್ರೆ ಅದರ ಅರ್ಥ ದಾನ ಅಥವಾ ದೇಣಿಗೆ ಅಂತ. ಕಿರ್ಚಬೇಡಿ ಮಧ್ಯದಲ್ಲಿ, ಭಾಷಣದಲ್ಲಿ ಕಿರ್ಚಬೇಡಿ ಮಧ್ಯದಲ್ಲಿ. ವಕ್ಫ್ ಅಂದ್ರೆ ದಾನ ಅಥವಾ ದೇಣಿಗೆ ಅಂತ. ಯಾರು ಕೊಟ್ಟಿದ್ದು ದಾನ ಅಥವಾ ದೇಣಿಗೆ? ನನ್ನ ಅಖಂಡ ಹಿಂದೂ ಸಮುದಾಯ ಅರ್ಥ ಮಾಡ್ಕೋಬೇಕಾಗಿರೋದು. ನಮ್ಮ ಊರಿನಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟಿಸ್ತೀವಿ, ಅದಕ್ಕೆ ದುಡ್ಡು ಬೇಕು. ನಾವು ಮನೆ ಮನೆಗೆ ಒಂದು ಚಂದ ಪುಸ್ತಕ ಇಟ್ಕೊಂಡು ಹೋಗ್ತೀವಿ, ಅಥವಾ ನೀವೇ ಭಕ್ತಿ ಗೌರವದಿಂದ ಬಂದು ಆ ದೇವಸ್ಥಾನಕ್ಕೆ ನಾನು ಕಲ್ಲು ಕೊಡಿಸ್ತೀನಿ, ನಾನು ಮರ ಕೊಡಿಸ್ತೀನಿ, ನಾನು ಟೈಲ್ಸ್ ಕೊಡಿಸ್ತೀನಿ, ನಾನು ಚಾವಣಿಗೆ ಸಿಮೆಂಟ್ ಕೊಡಿಸ್ತೀನಿ, ಕಂಬಿ ಕೊಡಿಸ್ತೀನಿ ಅಂತ ಏನು ನೀವು ದೇಣಿಗೆ ಅಥವಾ ದಾನವನ್ನ ಅಥವಾ ಸೇವೆಯನ್ನ ಕೊಡ್ತೀರಲ್ಲ ದೇವರಿಗೆ, ಅದೇ ರೀತಿಯಾಗಿ ಮುಸಲ್ಮಾನ ಸಮುದಾಯದಲ್ಲಿ ಆ ಅಲ್ಲಾನನ್ನ ನಂಬುವಂತಹ ಬಡವರು, ಶ್ರೀಮಂತರು ಎಲ್ಲರೂ ಆ ದೇವರ ಹೆಸರಿನಲ್ಲಿ ಭೂಮಿಯನ್ನು ಮತ್ತೇನನ್ನೋ ಆಸ್ತಿಯನ್ನು ವಕ್ಫ್ ಮಾಡ್ತಾರೆ, ದಾನ ಮಾಡ್ತಾರೆ, ದೇಣಿಗೆ ಕೊಡ್ತಾರೆ. ಅದು ಯಾವ ಉದ್ದೇಶಕ್ಕೆ ಅಂತ ನೀವು ನೋಡ್ಬೇಕು ಅಂತಂದ್ರೆ, ಚಾಮರಾಜನಗರ ಜಿಲ್ಲೆಯ ನಮ್ಮ SDPIನ ಕಾರ್ಯಕರ್ತರು ಏನೇನೆಲ್ಲ ಈ ವಕ್ಫ್ ಆದಂತಹ ಆಸ್ತಿಯ ಮೂಲಕ ಏನೆಲ್ಲ ಸೇವೆಗಳನ್ನ ಮಾಡ್ತಾ ಇದ್ದಾರೆ ಅಂತ ಗಮನಿಸಿದ್ರೆ ಅದು ಹೆಂಗೆ ಉಪಯೋಗ ಆಗುತ್ತೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಯಾರೋ ಅಸಹಾಯಕರು, ಯಾರೋ ಕೈಲಾಗದವರು, ಕಾಯಿಲೆ ಬಂದಿರೋರು, ವಿದ್ಯಾರ್ಥಿಗಳು, ಮದುವೆ ಆಗ್ಬೇಕಾಗಿರೋರು, ಇವರೆಲ್ರಿಗೂ ಕೂಡ ಆ ಮೂಲಕ ದೇವರ ಹೆಸರಿನಲ್ಲಿ, ಅಲ್ಲಾನ ಹೆಸರಿನಲ್ಲಿ ದಾನ ಕೊಟ್ಟಂತಹ ಸ್ವತ್ತಿನಿಂದ ಬರುವಂತಹ ಆದಾಯದ ಮೂಲಕ ಆ ಮುಸಲ್ಮಾನ ಸಮುದಾಯದ ಬಡವರಿಗೆ, ಅಸಹಾಯಕರಿಗೆ, ನಿರ್ಗತಿಕರಿಗೆ ಸಹಾಯ ಆಗಲಿ, ಅವರು ಆ ಅಲ್ಲಾನ ಕೃಪೆಯಿಂದ ಒಂದಿಷ್ಟು ಊಟವನ್ನು ಗಳಿಸ್ಕೊಳ್ಳುವಂತ ಶಕ್ತಿಯನ್ನ ಪಡೀಲಿ, ಉದ್ಯೋಗ ಮಾಡ್ಲಿ, ನೆರಳು ಒಂದಿಷ್ಟು ಗುಡಿಸಲು ಕಟ್ಕೊಳ್ಳಿ ಅನ್ನುವಂತಹ ಸೇವೆಯನ್ನ ಆ ಸಮುದಾಯದ ಶ್ರೀಮಂತರು ಮಾಡಿದಂತಹ ವಕ್ಫ್ ದಾನ ದೇಣಿಗೆ. ಅದರ ಮೂಲಕ ಎಷ್ಟೋ ಜನರ ಜೀವನ ಇವತ್ತು ಆರಾಮ್ಸೆ ನಡೀತಾ ಇದೆ. ಆ ಕಾರಣಕ್ಕೆ ಎಷ್ಟೋ ಜನ ಇವತ್ತು ಊಟ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಎಷ್ಟೋ ಜನ ಇವತ್ತು ನೆಮ್ಮದಿಯಾಗಿದ್ದಾರೆ. ಅಂತ ಬಡಪಾಯಿಗಳಿಗೋಸ್ಕರ ಕೊಟ್ಟಿರುವಂತಹ ಆ ವಕ್ಫ್ ಆಸ್ತಿಗಳನ್ನ ನೀವು ಕಬಳಿಸ್ಕೊಂಡು ತಿಂತಾ ಇದ್ದೀರಲ್ಲ, ಕದ್ಕೊಂಡು ತಿಂತಾ ಇದ್ದೀರಲ್ಲ, ನಿಮಗೆ ಆ ಅಲ್ಲ ನಿಜವಾಗ್ಲೂ ಒಳ್ಳೇದ್ ಮಾಡ್ತಾನ? ಯಾರು ಕಳ್ಳರು? ಈ ವಕ್ಫ್ ಆಸ್ತಿಗಳ ಕಳ್ಳರು ಯಾರು? ಎಲ್ರೂ ಇದ್ದಾರೆ. ಮುಸಲ್ಮಾನ ಸಮುದಾಯದ ರಾಜಕಾರಣಿಗಳು ಕೂಡ ವಕ್ಫ್ ಸಮುದಾಯದ ಆಸ್ತಿಗಳನ್ನ ಕಳ್ಳತನ ಮಾಡ್ಕೊಂಡು ತಿಂತಾ ಇರುವಂತ 100 ಉದಾಹರಣೆಗಳನ್ನ ನಾನೇ ಕೊಡಬಲ್ಲೆ, ನಾನೇ ಕೊಡಬಲ್ಲೆ. ಮತ್ತೆ ಬಕ್ರೀದ್ ಬರುತ್ತೆ, ರಂಜಾನ್ ಬರುತ್ತೆ, ಮಸೀದಿಗೆ ಬರ್ತಾರೆ, ಅಲ್ಲಾನ ಹೆಸರಲ್ಲಿ ನಮಾಜ್ ಮಾಡ್ತಾರೆ, ವಕ್ಫ್ ಆಸ್ತಿಯನ್ನ ಕಳ್ಳತನ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಅಲ್ಲ ಒಳ್ಳೇದ್ ಮಾಡ್ತಾನ ಅವ್ರಿಗೆಲ್ಲ. ಮುಸಲ್ಮಾನರು ಮಾಡಿದ್ದಾರೆ, ಮುಸಲ್ಮಾನ ರಾಜಕಾರಣಿಗಳು ಮಾಡಿದ್ದಾರೆ. ಎಲ್ಲೆಲ್ಲಿ ಅಂತ ಕೂಡ ನಾನು ಹೇಳಬಲ್ಲೆ, ಯಾರ್ಯಾರು ಅಂತ ಹೇಳಬಲ್ಲೆ ನಾನು. ಆದ್ರೆ ಇದು ಸ್ಥಳ ಅಲ್ಲ. ಈಗ ನಾವೆಲ್ಲರೂ ಕೂಡ ಒಟ್ಟಾಗಬೇಕಾಗಿದೆ. ಅವರು ತಪ್ಪನ್ನ ತಿದ್ಕೊಂಡು ಕೂಡ ನಮ್ಮ ಜೊತೆ ಬರಬೇಕಾಗಿದೆ. ಇದನ್ನ ಅರ್ಥ ಮಾಡ್ಕೋಬೇಕಾಗಿರೋದು ಹಿಂದೂ ಸಮುದಾಯ. ಆ ಸಮುದಾಯದವರು ಕೊಟ್ಟಂತಹ ದಾನವನ್ನ ಇನ್ಯಾರೋ ಕಬಳಿಸ್ತಾ ಇದ್ದಾರೆ. ಆ ಸಮುದಾಯದವರು ಕೊಟ್ಟಂತ ದಾನ ಬಡಪಾಯಿ ಮಕ್ಕಳಿಗೋಸ್ಕರ ಅದನ್ನ ಕಳ್ತನ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ಹೋರಾಟ ಕಟ್ಟಬೇಕಾಗಿರೋ ಜವಾಬ್ದಾರಿ ಅವ್ರದ್ದಿರುವಾಗ ನಾವು ಕೂಡ ನಮ್ಮ ದೇವರ ಆಸ್ತಿಗಳನ್ನ ಉಳಿಸೋದಕ್ಕೂ ಎಷ್ಟು ನಾವು ಶ್ರಮ ಪಡ್ತೀವಲ್ಲ, ಅದೇ ರೀತಿಯಾದ ಶ್ರಮ ಅವರು ಪಡ್ತಾ ಇದಾರೆ. ನಿಮ್ ಜೊತೆ ನಾವು ಇದ್ದೀವಿ ಅಂತ ಕೈ ಜೋಡಿಸ್ಬೇಕು ನಾವು. ಆದ್ರೆ ಇದಕ್ಕೆ ಅಪಾರ್ಥ ಕಲ್ಪಿಸಿದ್ಯಾರು? ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ವಕ್ಫ್ ಆಸ್ತಿಗಳ ಮೇಲೆ ಕಣ್ಣಾಕಿರುವಂತಹ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ವಿರುದ್ಧ ಮಾತಾಡ್ತಿದ್ದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕಕ್ಕೆ ವಕ್ಫ್ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಪ್ಪು ಸಂದೇಶಗಳನ್ನ ಕೊಟ್ಟಿದ್ದು ಯಾರು? ಸನ್ಮಾನ್ಯ ಸಿದ್ದರಾಮಯ್ಯನವರು. ಕರ್ನಾಟಕ ರಾಜ್ಯದ ಘನತವೆತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದಕ್ಕೆ ಕೆಟ್ಟ ಅಪಾರ್ಥವನ್ನ ಕೊಟ್ಬಿಟ್ರು. ಕೆಲವು ಜಿಲ್ಲಾಧಿಕಾರಿಗಳ ಮೂಲಕ ಕೆಲವು ರೈತರಿಗೆ ನೋಟಿಸ್ಗಳನ್ನ ಕಳಿಸಿದ್ರು.
ಇದು ವಕ್ಫ್ ಆಸ್ತಿ ಇದೆ, ನೀವು ಇದನ್ನ ಕೊಡಬೇಕು ನಮಗೆ, ಇದನ್ನ ಕಂಟ್ರೋಲ್ ಮಾಡಬೇಕು ಅನ್ನುವಂತಹ ನೋಟಿಸ್ಗಳನ್ನ ಕೊಟ್ಟರು. ಆಗ ಇಡೀ ಕರ್ನಾಟಕದ ಹಿಂದೂ ಸಮುದಾಯ ರೊಚ್ಚಿಗೆದೊಳುತ್ರು. ಸಾಧ್ಯ ಇದೆ ಹಂಗಾಗತ್ತದು? ಒಬ್ಬ ರಾಜ್ಯದ ಮುಖ್ಯಮಂತ್ರಿ ರೈತರ ಭೂಮಿಗಳನ್ನ ಇವರು ಕಬಳಿಸಿದರೆ ನೋಟಿಸ್ ಕೊಡಿ ಅಂತ ಅನ್ನಿಸ್ಬಿಟ್ರೆ ಎಲ್ರಿಗೂ ಕೋಪ ಬರುತ್ತಲ್ಲ, ರೈತರೆಲ್ಲ ಮುಸಲ್ಮಾನರ ಕೋಪ ಮಾಡ್ಕೋತಾರಲ್ಲ. ಆದ್ರ ಪರಿಣಾಮ ಏನಾಯ್ತು? ಸಂತ ಶಿಶುನಾಳ ಶರೀಫರು ಹುಟ್ಟಿದಂತಹ ನಾಡಿನಲ್ಲಿ, ಆ ಗ್ರಾಮದಲ್ಲಿ 70 ಜನ, 70 ಕುಟುಂಬ ಮುಸಲ್ಮಾನ ಕುಟುಂಬಗಳ ಮೇಲೆ ದಾಳಿ ಆಯ್ತು. ಸಿಟಿ ರವಿ ಆ ಊರಿಗೆ ಬಂದ, ಇದು ನಿಮಗೆ ಎಚ್ಚರಿಕೆ, ಇನ್ನೊಮ್ಮೆ ಏನಾದ್ರೂ ಕೂಡ ನೀವು ರೈತರ ಭೂಮಿಗಳನ್ನ ಮುಟ್ಟಿದ್ರೆ ನಿಮ್ಮನ್ನು ಇದೇ ರೀತಿ ಸಾಯಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟೋದ. ಈ ನರಸತ್ತ ಸರ್ಕಾರ ಅವನ ಮೇಲೆ ಒಂದು FIR ಹಾಕ್ಲಿಲ್ಲ ಸಿಟಿ ರವಿ ಮೇಲೆ. ಯಾರಾದ್ರೂ ಸಾಮಾನ್ಯ ಬಡ ಮುಸ್ಲಿಮ ಅಲ್ಲಿ ಹೋಗಿ ನೀವು ನೋಟಿಸ್ ಕೊಡಿ ರೈತರಿಗೆ ಅಂತ ಕೇಳಿದ್ರ? ಹಾಗಂತ ವಕ್ಫ್ ಆಸ್ತಿನ ಯಾರಾದ್ರೂ ಕಬಳಿಸಿದ್ರೆ ಬಿಡಬೇಕು ಅಂತ ಅಲ್ಲ, ಕಾನೂನಿದೆ ಅದಕ್ಕೆ, ಕೋರ್ಟ್ ಇದೆ, ಕಾಯ್ದೆಗಳನ್ನ ಗಟ್ಟಿಗೊಳಿಸಿ, ರೀತಿ ನೀತಿ ನಿಯಮಗಳನ್ನ ಜಾರಿಗೊಳಿಸಿ, ಯಾವ್ದ್ಯಾವ್ದು ಹೆಂಗ್ ತಗೋಬೇಕು ಅಂತ ತಗೊಳಕ್ ಸಾಧ್ಯತೆ ಇದೆ. ಆದ್ರೆ ಮುಸಲ್ಮಾನರನ್ನ ನಾನು ಮೆಚ್ಚಿಸ್ಬೇಕು ಅನ್ಕೊಂಡು ನೋಟಿಸ್ಗಳನ್ನ ಇಶ್ಯೂ ಮಾಡಿ ಈ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸಿದ್ದು, ಮುಸಲ್ಮಾನ ಸಮುದಾಯದ ಮೇಲೆ ಬೇರೆಯವರು ಕೋಪಗೊಳ್ಳೋ ತರ ಮಾಡಿದ್ದು ಸಿದ್ದರಾಮಯ್ಯನವರು. ಹೌದಾ? ಸುಳ್ಳ ಇದು? ಆದ್ರೆ ನಾವು ನಿಜವಾಗ್ಲೂ ಏನ್ ಮಾಡ್ಬೇಕಿತ್ತು? ಆ ಸಿದ್ದರಾಮಯ್ಯನವ್ರಿಗೆ ಹೇಳ್ಬೇಕಿತ್ತು, ಯಾಕೆ ಇಂಥ ಅವಿವೇಕತನವನ್ನ ಮಾಡ್ತಾ ಇದ್ದೀರಿ? ನಿಮಗೆ ನಾವು 92% ಓಟನ್ನ ಕೊಟ್ಟು 135 ಸೀಟನ್ನ ಗೆಲ್ಸಿ ನಿಮ್ಮನ್ನ ಅಲ್ಲಿ ಕೂರ್ಸಿದ್ವಲ್ಲ ಚೇರ್ ಮೇಲೆ, ನಿಮಗೆ ಮಾನ ಮರ್ಯಾದೆ ಇಲ್ವಾ? ನೀವ್ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ವಾ? ಏನ್ ಕೆಲಸ ಮಾಡ್ಬೇಕು ಅಂತ ಗೊತ್ತಿಲ್ಲ? ಯಾಕೆ ಬಡಪಾಯಿಗಳು ನಮ್ಮ ಮೇಲೆ ನೀವು ಕತ್ತಿ ಮಸಿ ಅಂತ ಕೆಲಸ ಮಾಡ್ತೀರಿ? ಆ ಮಾನ್ಗೇಡಿ RSSನವರು, ಆ ಬಿಜೆಪಿನವರು ಕೆಲ್ಸಕ್ಕೆ ಬರ್ದಿದ್ದವನು ಯಾವನ ಯಾವನ ಬಂದು ನಮ್ಮ ವಿರುದ್ಧ ಮಾತಾಡ್ತಾನೆ. ನಾವೇನ್ ಅವ್ರ ಅಪ್ತಿರ್ ಮನೆ ಆಸ್ತಿ ಕಿತ್ಕೊಳಕ್ ಹೋಗಿದ್ವಾ? ಯಾಕ್ರೆ ಸಿದ್ದರಾಮಯ್ಯನವರೇ ಬುದ್ಧಿ ಇಲ್ವೇನ್ರಿ ನಿಮಗೆ ಅಂತ ಕೇಳಿದ್ರೆ ಯಾರಾದ್ರೂ ಕೇಳಲಿಲ್ಲ. ಇದು ವಕ್ಫ್ ಅಂದ್ರೆ ದೇವರ ಹೆಸರಿನಲ್ಲಿ ದೇವರಂತ ಮನಸ್ಸಿರುವ ಜನ ಆ ದೇವರನ್ನ ಕಾಣುವ ಸಲುವಾಗಿ ಆ ದೇವರಂತ ಮಕ್ಕಳಿಗೆ ಸಹಾಯ ಆಗ್ಲಿ ಅಂತ ದಾನ ಮಾಡಿದಂತಾಗ ಆಸ್ತಿ ವಕ್ಫ್ ಕಣಪ್ಪ. ಯಾರಪ್ಪನ ಮನೆ, ನಮ್ಮಪ್ಪನ ಮನೆ ಆಸ್ತಿ ಏನ್ ಬಂದು ಕಿತ್ಕೊಂಡಿಲ್ಲ ಇವರು ಮುಸಲ್ಮಾನರು. ಇದನ್ನ ನಮ್ಮ ಹಿಂದೂ ಸಮುದಾಯದವರು ಅರ್ಥ ಮಾಡ್ಕೋಬೇಕಾಗಿರೋದು. ನಮ್ಮ ದೇವಸ್ಥಾನಗಳು ಸದನದ ಒಳಗಡೆ ಜಮೀರ್ ಅಹಮದ್ ಖಾನ್ ಅವರು ಮಾತಾಡುವಾಗ ಹೇಳ್ತಾರೆ, ನಮ್ಮ ವಕ್ಫ್ ಆಸ್ತಿ ವಿಚಾರ ಬಿಡ್ರಿ, ನಿಮ್ಮ ದೇವಸ್ಥಾನಗಳದು ಸುಮಾರು 7,800 ಎಕರೆ ಜಮೀನು ಕಳ್ತನ ಮಾಡ್ಕೊಂಡು ತಿಂತಾ ಇದ್ದಾರೆ, ಅದನ್ನ ಬಿಡಿಸ್ಕೊಳ್ಳಿ ಫಸ್ಟ್ ಅಂತ. ನಡ್ರಿ, ನನ್ನನ್ನು ಕರೀರಿ, ನಾನು ಬರ್ತೀನಿ. ಅಖಂಡ ಹಿಂದೂ ಕರ್ನಾಟಕದ ಏನ್ ಜನ ಸಮುದಾಯ ಇದೆಯಲ್ಲ, ನನ್ನನ್ನು ಕರೀರಪ್ಪ, ನಾನು ಬರ್ತೀನಿ. ನಮ್ಮ ದೇವಸ್ಥಾನದ್ದು ರಂಗನಾಥ ಸ್ವಾಮಿ ಹೆಸರಿನಲ್ಲಿ, ಕೃಷ್ಣನ ಹೆಸರಿನಲ್ಲಿ, ಪಾರ್ವತಿ ಹೆಸರಿನಲ್ಲಿ, ಲಕ್ಷ್ಮಿ ಹೆಸರಿನಲ್ಲಿ, ದೇವರುಗಳ ಹೆಸರಿನಲ್ಲಿರುವಂತಹ ಜಮೀನ 7,800 ಎಕರೆ ಜಮೀನ ಕಬಳಿಸ್ಕೊಂಡು ಇಟ್ಕೊಂಡಿದಾರಲ್ಲ, ಕಳ್ತನ ಮಾಡಿದಾರಲ್ಲ ಕಳ್ಳರು, ಆ ಕಳ್ಳರು ವಿರುದ್ಧ ಹೋರಾಟ ಮಾಡೋಣ ಬನ್ರಪ್ಪ. ಮಾಡೋ ಕೆಲಸ ಬಿಟ್ಬಿಟ್ಟು ಆಡೋ ದಾಸದಿಂದ ಹೋದ್ರು ಅಂತ ಯಾಕೆ ಇದರಿಂದ ಬಿದ್ದಿದ್ದೀರಿ?
ಇದು ವಕ್ಫ್. ಎಷ್ಟು ಅರ್ಥ ಮಾಡಿಸ್ಬೇಕಿತ್ತಿದು. ಇವತ್ತು ಕೇಂದ್ರ ಸರ್ಕಾರ ವಕ್ಫ್ ಆಸ್ತಿಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಹೊರಟಂತ ಸಂದರ್ಭದಲ್ಲಿ ನಿಜವಾಗಲೂ ಮುಸಲ್ಮಾನರ ಋಣ ತೀರಿಸಬೇಕನ್ನುವಂತಹ ಪ್ರಾಮಾಣಿಕ ಇಚ್ಛೆ ಇದ್ದಿದ್ದಿದ್ರೆ ಇವತ್ತು ಕಾಂಗ್ರೆಸ್ NRCCA ನಲ್ಲಿ ಇಡೀ ದೇಶದಾದ್ಯಂತ ಎಂತ ಹೋರಾಟ ನಡೀತಲ್ಲ, ಆ ರೀತಿ ಬೀದಿ ಬೀದಿ ನಿಂತಿರ್ಬೇಕಿತ್ತು. ಇವತ್ತು ನಿಮ್ಮ ಋಣ ಅವ್ರ ತಲೆ ಮೇಲಿರೋದು. ಇವತ್ತು 135 ಸೀಟು ಸುಮ್ಮನೆ ಪುಗ್ಸಟ್ಟೆ ಪುನಗಲ್ ಆಕಾಶದ ಉದುರು ಬೀಳಲಿಲ್ಲ. 92% ಓಟು, 50ರಿಂದ 55 ಲಕ್ಷ ಓಟ್ಗಳನ್ನ ನೀವು ಕೊಟ್ಟು ಗೆಲ್ಸಿದ್ದು. ಕಾಂಗ್ರೆಸ್ ಒಂದೊಂದು ಕ್ಷೇತ್ರದಲ್ಲೂ ಕೂಡ 3,000, 4,000, 5,000, 2,500 ಮಾರ್ಜಿನ್ ಅಲ್ಲಿ ಗೆದ್ದಿರೋದು. ಆ ಮಾರ್ಜಿನ್ 17% ಇರುವಂತಹ ಪಾಪ್ಯುಲೇಷನ್ ಮುಸಲ್ಮಾನರು ನೀವು ಕೊಟ್ಟ ಭಿಕ್ಷೆ ಅದು ಕಾಂಗ್ರೆಸ್ಗೆ. ನಿಮ್ಮ ವಿರುದ್ಧ ಹೋರಾಟ ಆಗ್ತಾ ಇದೆ, ನಿಮ್ಮ ಆಸ್ತಿಗಳನ್ನ ಕಿತ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಗಡಿಬಿಡಿ ಮಾಡಬೇಡಿ, ಕೋರ್ಟ್ ಇದೆ, ಕೋರ್ಟ್ಗೆ ಹೋಗೋಣ, ನಮ್ಗೆ ಅಲ್ಲಿ ನ್ಯಾಯ ಸಿಗುತ್ತೆ, ಗಡಿಬಿಡಿ ಮಾಡಬೇಡಿ, ಆರಾಮಾಗಿರಿ, ಇದರಿಂದ ನಮ್ಗೇನು ತೊಂದರೆ ಇಲ್ಲ. ಯಾವುದು ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನ್ ಬರ್ತಾ ಇದೆಯಲ್ಲ ಕೇಂದ್ರ ಸರ್ಕಾರದ್ದು, ಇದರಿಂದ ನಮಗೆ ಏನೂ ತೊಂದರೆ ಇಲ್ಲ, ನೀವೇನು ಗಡಿಬಿಡಿ ಮಾಡಬೇಡಿ. UT Khader ಅವರು ಹೇಳಿದ ಮಾತನ್ನೇ ಹೇಳ್ತಾ ಇದ್ದೀನಿ. ಉತ್ತರ ಭಾರತದ ಮುಸಲ್ಮಾನರಿಗೆ ಇದರಿಂದ ತೊಂದರೆ ಆಗುತ್ತೆ, ಉತ್ತರ ಕರ್ನಾಟಕದ ಮುಸಲ್ಮಾನರಿಗೆ ಇದರಿಂದ ತೊಂದರೆ ಆಗುತ್ತೆ. ನೀವು ಉತ್ತರ ಕರ್ನಾಟಕದವರು, ಯಾವ ಕರ್ನಾಟಕದವರು? ಅವರು ಕರಾವಳಿ ಭಾಗದಲ್ಲಿ ನಿಂತ್ಕೊಂಡು ಹೇಳಿದ್ದು ನಮಗೇನು ಆಗೋದಿಲ್ಲ ಅಂದ್ರೆ ಯಾರಿಗೆ ಹೆಂಗ್ ಅರ್ಥ ಮಾಡ್ಕೋಬೇಕದು? ಏನ್ ನಾವು ಕರಾವಳಿ ಭಾಗದವ್ರು ಮಾತ್ರ ಏನೂ ಆಗಲ್ಲ ಅಂತನಾ, ಅಥವಾ ನನಗೆ ನನ್ನ ಮಕ್ಳಿಗೆ ಮಾತ್ರ ಏನೂ ಆಗಲ್ಲ ಅಂತನಾ? ಉತ್ತರ ಕರ್ನಾಟಕದ ಮುಸಲ್ಮಾನರಿಗೆ ತೊಂದರೆ ಆಗ್ಬೋದು ಅದರಿಂದ. ಯಾಕೆ ಅಂತಂದ್ರೆ ಆಗ ನವಾಬ್ರು ಈ ಕಡೆ ಇದ್ರು, ಮೊಹಮ್ಮದಿಯರಿದ್ರು, ಅವರು ನೂರಾರು ಎಕರೆ ಜಮೀನುಗಳನ್ನ ಕೊಟ್ಬಿಟ್ಟಿದ್ದಾರೆ. ಏನು ಅಷ್ಟೆಲ್ಲ ಕೊಟ್ಬಿಟ್ರೆ ಆಗತ್ತಾ? ಕೊಟ್ಬಿಡ್ಬೇಕಾ ನಾವು? ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನಿದೆಯಲ್ಲ ಅದ್ರ ಮೂಲಕ ಅದನ್ನ ಸರ್ಕಾರ ನಿಯಂತ್ರಣ ಮಾಡಿ ತಗೊಂಡ್ರೆ, ಯಾರು ಇವರ ಸೋದರ ಸಂಬಂಧಿ ಮೋದಿಯವರು ತಗೊಂಡ್ರೆ ನಮ್ಗೇನು ಸಮಸ್ಯೆ ಇಲ್ಲ ಅಂತ ಒಬ್ಬ ಗೌರವಾನ್ವಿತ ಸ್ಪೀಕರ್, ಮುಸಲ್ಮಾನ ಸಮುದಾಯದ ಪ್ರತಿನಿಧಿ ಒಂದು ವೇದಿಕೆ ಮೇಲೆ ನಿಂತ್ಕೊಂಡು ನೀವೇನ್ ಗಡಿಬಿಡಿ ಮಾಡಬೇಡಿ, ಉತ್ತರ ಕರ್ನಾಟಕದ ಮುಸಲ್ಮಾನರಿಗೆ ಅದು ತೊಂದರೆ ಆಗೋದು, ಉತ್ತರ ಭಾರತದ ಮುಸಲ್ಮಾನರಿಗೆ ತೊಂದರೆ ಆಗ್ತದೆ, ನಮಗೇನು ಆಗಲ್ಲ ಅಂತ ಮಾತಾಡ್ತಿರಲ್ಲ. ಉತ್ತರ ಪ್ರದೇಶದಲ್ಲಿರುವಂತ ಒಬ್ಬ ಮುಸಲ್ಮಾನ ಸತ್ರೆ ನನಗೆ ಸಂಬಂಧ ಇಲ್ಲ ಅಂತ ಇರ್ಬೇಕಾ ನಾನು? ಬೀದರ್ನ ಒಬ್ಬ ಮುಸಲ್ಮಾನಕ್ಕೆ ಏನಾದ್ರು ತೊಂದರೆ ಆಯ್ತು ಅಂತಂದ್ರೆ ನನಗೇನ್ ಸಂಬಂಧ ಅಂತ ಇರ್ಬೇಕಾ ನಾನು? ಈಗ ನನ್ನ ನೋಡಿ, ನಾನಿರೋದು ಬೆಂಗಳೂರು ಭಾಗ. ಬಿಜಾಪುರದಲ್ಲಿ ಒಬ್ಬ ದಲಿತ ಸಮುದಾಯದ ಹೆಣ್ಮಗಳ ಮೇಲೆ ರೇಪ್ ಅಂಡ್ ಮರ್ಡರ್ ಆಗುತ್ತೆ. 11 ದಿವಸ ಅಲ್ಲೋಗಿ ಕೂತ್ಕೋತೀನಿ, ಕೊನೆಗೆ ನನ್ನ ಜೈಲ್ಗೆ ಹಾಕ್ತಾರೆ, ನಾನು ಹೆದರ್ಕೊಳಕ್ಕಿಲ್ಲ, ಅದು ನನ್ನ ಮಗಳು ಅಂತ ನಾನು ಯೋಚನೆ ಮಾಡ್ತೀನಿ ಹೊರ್ತು, ಏ ಬಿಜಾಪುರದ ಮಗಳಲ್ವಾ, ಬಿಜಾಪುರದ ಮಗಳಲ್ವಾ ಆಗಿದ್ದು, ನನಗೇನಾಯ್ತು? ಮನುಷ್ಯತ್ವ ಸತ್ತವನು ಮಾತ್ರ ಈ ರೀತಿ ಮಾತಾಡಕ್ ಸಾಧ್ಯ, ಮನುಷ್ಯತ್ವ ಸತ್ತವನು ಮಾತ್ರ ಮಾತಾಡಕ್ ಸಾಧ್ಯ.
ಎಲ್ಲಿ ಏನಾಗಿರ್ಲಿ. ಮತ್ತೆ ಇನ್ನೊಂದು ಕಟು ಸತ್ಯವನ್ನ ಗೌರವಾನ್ವಿತ ಸ್ಪೀಕರ್ UT Khader ಅವರು ಅವತ್ತೇ ಅದೇ ವೇದಿಕೆ ಮೇಲೆ ಹೇಳಿದ್ದಾರೆ, ನೀವು ಗಮನಿಸಿಲ್ಲ ಅಂತ ಕಾಣಿಸುತ್ತೆ. ಈ ವಕ್ಫ್ ಬಿಲ್ ಅನ್ನ ತಂದಿದ್ದು ಬಿಜೆಪಿ ಅವರಲ್ಲಪ್ಪ, ಇದನ್ನ ತಂದಿದ್ದು 2014ರಲ್ಲಿ ನಾವು ಕಾಂಗ್ರೆಸ್ನವರು. ಇದನ್ನ ಅವರೇ ವೇದಿಕೆ ಮೇಲೆ ಒಪ್ಕೊಂಡಿದ್ದು, ಹೌದಲ್ವ ಸರ್? 2014ರಲ್ಲಿ ನಾವು ಕಾಂಗ್ರೆಸ್ನವರು ತಂದಿದ್ದು ಇದನ್ನ ಅವರೇ ಮಾತಾಡ್ತಾರೆ ವೇದಿಕೆ ಮೇಲೆ. ನೋಡಿ, ಏನೇನೆಲ್ಲ ಕಾಯ್ದೆಗಳು, ಎಂತೆಂತ ಜನದ್ರೋಹಿ ಕಾಯ್ದೆಗಳನ್ನಂತ ನಾವು ಮಾತಾಡ್ತೀವಿ. GST ಜನದ್ರೋಹಿ ಕಾಯ್ದೆ ಅಂತ ಮಾತಾಡ್ತೀವಿ, ಆಧಾರ್ ಕಾರ್ಡ್ ತಗೊಂಬಂದು ಮನುಷ್ಯನ ಪ್ರೈವೇಸಿ ಕಿತ್ಕೊಂಡ್ರು ಅಂತ ಮಾತಾಡ್ತೀವಿ. ಆದ್ರೆ ಅದೆಲ್ಲದಕ್ಕೂ ಕೂಡ ಓಂ ನಾಮ ಅಂದ್ರೆ ಪ್ರಾರಂಭವನ್ನ ಮಾಡಿದ್ದು ಕಾಂಗ್ರೆಸ್ನವರು. ಹಾಗೆ ಇದನ್ನು ಕೂಡ 2014ರಲ್ಲಿ ನಾವಿದನ್ನ ತರೋದಕ್ಕೆ ಯೋಚನೆ ಮಾಡಿದ್ದೀವಿ ಅಂತ ಮಾತಾಡ್ತಾರೆ. ಏನಿದೆ ಅವರ ಉದ್ದೇಶ, ಏನಾಗ್ಬೇಕಾಗಿದೆ? ಹೀಗೆ ಸ್ವತಃ ತನ್ನ ಸಮುದಾಯದ ವಿರುದ್ಧವಾಗೇನೆ ನಡೀತಾ ಇರುವಂತಹ ಕುತಂತ್ರಗಳನ್ನ ನಾನು ಎದುರಿಸೋದು ಬೇಡ, ಕೋರ್ಟ್ಗೆ ಹೋಗೋಣ ಅಂತ ಹೇಳ್ತಾರೆ ಅಂತಂದ್ರೆ ಇನ್ನ ಈ ಸಮುದಾಯ ಅವರನ್ನ ಯಾಕೆ ನಂಬಬೇಕು ಅಂತ ನೀವ್ ಯೋಚನೆ ಮಾಡ್ಬೇಕಪ್ಪ, ನನಗೆ ಗೊತ್ತಿಲ್ಲ. ಸರಿ, ಕೋರ್ಟ್ಗೆ ಹೋಗಿನೇ ನಮಗೆ ನ್ಯಾಯ ಸಿಗಬೇಕು ಅನ್ನೋದಾಗಿದ್ರೆ ನನ್ನ ಕೆಲವು ಪ್ರಶ್ನೆಗಳಿದಾವೆ. ನಿನ್ನೆ ಕೂಡ ಇದೇ ಪ್ರಶ್ನೆ ಕೇಳಿದ್ದೀನಿ. ಕೋರ್ಟ್ಗೆ ನ್ಯಾಯ ಸಿಗುತ್ತೆ ಅಂತ ಹೋಗಿದ್ದಕ್ಕೆ ನಿಮ್ಮ ಹಿಜಾಬಿನ ಹೋರಾಟ ಏನಾಯ್ತು? ನ್ಯಾಯ ಸಿಕ್ತಾ? ಕೋರ್ಟ್ಗೆ ಹೋದ್ರೆ ನ್ಯಾಯ ಸಿಗುತ್ತೆ ಅಂತ ಕೋರ್ಟ್ಗೆ ಹೋಗಿದ್ದಕ್ಕೆ ನಿಮ್ಮ 2B reservation restore ಆಯ್ತಾ? 8% ರೈಸ್ ಆಯ್ತಾ? ಕೇಳಿ UT Khader ಅವ್ರಿಗೆ ಕೇಳಿ, ಕೋರ್ಟ್ಗೆ ಹೋಗೋಣ ಬನ್ನಿ. ಕೋರ್ಟ್ಗೆ ಹೋಗಿದ್ದಕ್ಕೆ ನಿಮ್ಮ ಬಾಬ್ರಿ ಮಸೀದಿ ಏನಾಯ್ತು? ಎಂತ ಕತೆ ಕಟ್ಟಿದ್ರು ಜಡ್ಜ್ಗಳು. ಒಂದು ಕಾದಂಬರಿ ರಾಮಾಯಣ ಅನ್ನುವಂತಹ ನನ್ನ ಪೂಜ್ಯ ಗೌರವಾನ್ವಿತ ಪುಸ್ತಕ ಅದು. ಆ ಪುಸ್ತಕದಲ್ಲಿರುವಂತಹ ವಿಚಾರಗಳನ್ನ ಹೇಳಿ ಸಂವಿಧಾನದ ತತ್ವದ ಮೇಲೆ ನಾನು ತೀರ್ಮಾನ ಕೊಡ್ತಾ ಇದ್ದೀನಿ ಅಂತಾರಲ್ಲ, ಇದು ಜೋಕ್ ಅಲ್ವಾ, ದುರಂತ ಅಲ್ವಾ? ಈ ದೇಶದ ಸಾರ್ವಭೌಮತೆಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಕಾನೂನು ನ್ಯಾಯಾಂಗ ವ್ಯವಸ್ಥೆಗೆ ಮಾಡಿದಂತ ಅಪಚಾರ ಅಲ್ವಾ ಅದು? ಕೋರ್ಟ್ಗೆ ಹೋಗಿದ್ದಕ್ಕಲ್ವಾ? ಹಾಗಂತ ಕೋರ್ಟ್ಗೆ ಹೋಗದೆ ಇರಕ್ ಆಗಲ್ಲ. ಬರೀ ಕೋರ್ಟ್ಗೆ ಮಾತ್ರ ಹೋಗೋಣ, ಇನ್ ಮಿಕ್ಕಿದಂತೆ ಕೈ ಕಟ್ಕೊಂಡು ಕುತ್ಕೊಂಡ್ರಿಂದ ಆಗೋದಿಲ್ಲ. ಬಹುಶಃ ಕಾಂಗ್ರೆಸ್ಸಿಗರು ನಾವು ಕೈ ಕಟ್ಕೊಂಡು ಕೂತ್ಕೋತೀವಿ, ಕೋರ್ಟ್ಗೆ ಹೋಗ್ತೀವಿ ಅನ್ನೋದಾದ್ರೆ ಖಂಡಿತವಾಗ್ಲೂ ಹೋಗ್ಲಿ, ನಾವು ತೀರ್ಮಾನ ಮಾಡೋಣ, ನೀವು ಅಸಹಾಯಕರಿದ್ದೀರಿ, ನೀವು ರಣಹೇಡಿಗಳಿದ್ದೀರಿ, ನಿಮ್ಮಿಂದ ಏನೂ ಆಗಲ್ಲ ಅಂತ. ಆದ್ರೆ ನಾವಿದ್ದೀವಲ್ಲ SDPIನವರು, ನಾವು ಕೋರ್ಟ್ಗೂ ಹೋಗ್ತೀವಿ, ಬೀದಿಲ್ಲೂ ನಿಲ್ತೀವಿ, ಸಮಯ ಬಂದ್ರೆ ನಿಮ್ ಚಡ್ಡಿನೂ ಕಿತ್ತಾಕ್ತೀವಿ, ಏನು ಮಾಡೋದಕ್ಕೂ ಹೆಸೋದಿಲ್ಲ ಈ ವಿಚಾರದಲ್ಲಿ. ಆಗ್ಲೇ ನಮ್ಮ ಗೌರವಾನ್ವಿತ ರಾಜ್ಯಾಧ್ಯಕ್ಷರು ಒಂದು ಮಾತನ್ನ ಇಲ್ಲಿ ಹೇಳಿದ್ದಾರೆ. ಏನಂತ ಹೇಳಿದ್ರು? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರು ಏನೇ ಅಪಾಯಕಾರಿಯಾದಂತಹ ತೀರ್ಮಾನಗಳನ್ನ ತಗೊಂಡು ನಮ್ಮನ್ನ ಕೊಲ್ಲೋದಕ್ಕೆ ಬಂದ್ರು, ನಮ್ಮ ತ್ಯಾಗ ಬಲಿದಾನಗಳಾಗ್ತವೆ ಹೊರತು ಈ ಹೋರಾಟದಿಂದ ಒಂದು ಹೆಜ್ಜೆಯನ್ನು ಕೂಡ ನಾವು ಹಿಂದೆ ತೆಗೆಯೋದಿಲ್ಲ ಅಂತ.
ಈ ರೀತಿಯಾದಂತಹ ಒಂದು ಭರವಸೆಯನ್ನ ಈ ಕರ್ನಾಟಕದಲ್ಲಿ ಈ ಮುಸಲ್ಮಾನ ಸಮುದಾಯಕ್ಕೆ ಬೇರೆ ಯಾರಾದ್ರೂ ಕೊಡಬಲ್ರಾ? ಬೇರೆ ಯಾರಾದ್ರೂ ಕೊಡಬಲ್ರಾ? ಮತ್ತೆ ಇವರು ಇಲ್ಲಿ ಮಾತಾಡಿದ್ರಲ್ಲ, ಇದೆಲ್ಲ ಮಾತಾಡ್ಬೇಕಿತ್ತು. ಆ ಕಳ್ಸಿದ್ದೀರಾ? ಮತ್ತೆ ಏನ್ ಮಾಡ್ಬೇಕೀಗ? ಇಲ್ಲಿ ಮಾತಾಡೋ ಮಾತು ಇಲ್ಲಿ ಮಾತಾಡಿ ಜೋಶಲ್ಲಿ ಕಳೆದೋದ್ರೆ ಸಾಧ್ಯ ಆಗೋದಿಲ್ಲ. ನಾವು ಅದನ್ನ ಸೋಡಾ ಸ್ಪಿರಿಟ್ ಅಂತ ಕರಿತೀವಿ. ಸ್ಪಿರಿಟ್ ಇರಬೇಕು, ಸೋಡಾ ಸ್ಪಿರಿಟ್ ಆಗಬಾರ್ದು. ಸೋಡಾ ಸ್ಪಿರಿಟ್ ಅಂದ್ರೆ ಹೇಳಿ, ಬಾಟ್ಲಿ ಹಿಂಗೆ ಶೇಕ್ ಮಾಡಿ ಹಿಂಗೆ ಓಪನ್ ಮಾಡಿದ್ಕೊಂಡು ಬುಸ್ ಅಂತ ಬರುತ್ತೆ. ಎರಡನೇ ಸರಿ ತೆಗಿಯಕ್ಕೆ ಹೋಗಿ ಅದನ್ನೇ ಬರುತ್ತಾ? SDPIನ ಕಾರ್ಯಕರ್ತರಲ್ಲಿ ಈ ಸೋಡಾ ಸ್ಪಿರಿಟ್ ಇರಬಾರ್ದು. ಒರಿಜಿನಲ್ ಸ್ಪಿರಿಟ್ ಯಾವಾಗ ತೆಗೆದ್ರು ಬುಸ್ಸೇ ಅದು, ಅದಿರಬೇಕು. ಈ ಚುನಾವಣೆಗಳ ಸಂದರ್ಭದಲ್ಲಿ ನಾವೇ ಎಲೆಕ್ಷನ್ ನಿಂತು ಎಲ್ಲ ಕಡೆ ಗೆಲ್ತೀವಿ ಅಂತಲ್ಲ, ನಮ್ಮ ಹಕ್ಕುಗಳ ವಿರುದ್ಧವಾಗಿ ಹೋರಾಟಗಳನ್ನ ಯಾರಾದ್ರೂ ಮಾಡಿದ್ರೆ, ನಮ್ಮ ಹಕ್ಕುಗಳ ವಿರುದ್ಧವಾಗಿ ತೀರ್ಮಾನಗಳನ್ನ ತಗೊಂಡ್ರೆ, ನಮ್ಮ ಹಕ್ಕುಗಳ ವಿರುದ್ಧವಾಗಿ ಅವರು ಯಾವುದೇ ರೀತಿಯಾದಂತಹ ಅಧಿಕಾರಗಳನ್ನ ಚಲಾವಣೆ ಮಾಡಿದ್ರೆ ನಿಮ್ಮ ಅಧಿಕಾರಗಳನ್ನ ಕಿತ್ತು ಬೀಸಾಕ್ತಿವಲ್ಲೇ ಮಕ್ಕಳ ಅನ್ನುವಂಥದ್ದನ್ನು ಕೂಡ ನೀವು ತೋರಿಸ್ಬೇಕು. ಈಗ ವಕ್ಫ್ ಅಮೆಂಡ್ಮೆಂಟ್ ಬಿಲ್ನ ವಿರುದ್ಧವಾಗಿ ನೀವು ಅಬ್ಸರ್ವ್ ಮಾಡಬೇಕು. ಯಾವ ಶಾಸಕ, ಯಾವ ಮಂತ್ರಿ, ಯಾವ MP ನಿಮ್ಮ ಪರವಾಗಿ ಮಾತಾಡ್ತಾ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಕಾಂಗ್ರೆಸ್ನವರು, ಬಿಜೆಪಿಯವರು ನಿಮ್ಮ ಪರವಾಗಿ ಮಾತಾಡೋದಲ್ಲ. ಮನುಷ್ಯರಾಗಿ ಹುಟ್ಟಿದ್ರೆ ಮಾತಾಡ್ತಾರೆ. ಅವರು ಮನುಷ್ಯರಾಗಿ ಹುಟ್ಟಿದ್ದಾರೆ ಅಂತ ನನಗೇನೋ ಅನುಮಾನ, ನನಗಿಲ್ಲ, ನಂಬಿಕೆನೇ ಇಲ್ಲ ಅವ್ರ ಮೇಲೆ. ಅಟ್ಲೀಸ್ಟ್ ನಾವು ಮನುಷ್ಯರೇ ಅಂತ ನಿಮ್ಮ ಓಟ್ಗಳನ್ನ ತಗೊಂಡಂತಹ ಪುಣ್ಯಾತ್ಮರಿದಾರಲ್ಲ, ಆ ಪಕ್ಷದ MP, MLA, ಮಿನಿಸ್ಟರ್ಗಳನ್ನ ನೀವು ಇವಾಗ ಅಬ್ಸರ್ವ್ ಮಾಡ್ಬೇಕು. ಯಾರು ನನ್ನ ಪರವಾಗಿ ಮಾತಾಡ್ತಿದ್ದಾರೆ, ಯಾರು ನನ್ನ ಪರವಾಗಿ ಮಾತಾಡೋದಿಲ್ಲ, ಯಾರು ಡೊಂಗಿಗಳಿದ್ದಾರೆ ಅಂತ. ಅಂಥವ್ರನ್ನ ನೇರ ನೇರವಾಗಿ ಚುನಾವಣೆಗಳಲ್ಲಿ ನಿಮ್ಮನ್ನ ಸೋಲಿಸ್ತೀವಿ, ಈ ಮುಸಲ್ಮಾನ ಸಮುದಾಯದ ಒಂದು ಓಟ್ ಕೂಡ ನಿಮ್ಗೆ ಬರಲ್ಲ ಅನ್ನುವಂಥ ಚಾಲೆಂಜ್ ಅನ್ನ, ಓಪನ್ ಚಾಲೆಂಜ್ ಅನ್ನ ನೀವು ಮಾಡ್ಬೇಕು. ಮಾಡ್ತೀರಾ? ಮಾಡ್ತೀರಾ? ಇಡೀ ರಾಜ್ಯದಾದ್ಯಂತ ಆಗಬೇಕು. ಮೊದಲನೇದಾಗಿ ನೀವು ಹುಬ್ಳಿಯವ್ರು ತೋರಿಸ್ಕೊಡ್ಬೇಕು ಆ ಕೆಲಸವನ್ನ. ಇಲ್ಲಿ ಯಾವ ಶಾಸಕನೇ ಇರಲಿ, ನಿಮ್ಮ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಬಗ್ಗೆ ಯಾರು ಮಾತಾಡಲ್ಲ, ಆತನನ್ನ ಸೋಲಿಸ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ನೀವು ಕೊಡ್ಬೇಕು. ಹಾಗಿದ್ದಾಗ ಮಾತ್ರನೇ ನಾವಿಲ್ಲಿ ಬಂದಿದ್ದಕ್ಕೂ, ಈ ಸಮಾವೇಶ ಮಾಡಿದ್ದಕ್ಕೂ, ಇಲ್ಲಿ ಹೋರಾಟ ಕಟ್ಟಿದ್ದಕ್ಕೂ, ಇಡೀ ರಾಜ್ಯದಾದ್ಯಂತ ಈಗಾಗಲೇ ಮಾತು ಕೊಟ್ಟಂತೆ ಇದು ನಿಲ್ಲೋವರೆದು ಅಲ್ಲ. ಅವರ ಕುತಂತ್ರಗಳು ಏನಾವತ್ತು NRC CAA ವಿಚಾರದಲ್ಲಿ ಇಡೀ ದೇಶದಾದ್ಯಂತ ಹೋರಾಟಗಳನ್ನ ಕಟ್ಟುವಲ್ಲಿ ನಾವು ನಿರಂತರವಾಗಿ ಹೇಗೆ ನಿಂತಿದ್ವಿ SDPನವರು, ಅದೇ ರೀತಿಯಾಗಿ ಯಾವ ಕಾಂಗ್ರೆಸ್ನವ್ರು ನಿಲ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಅವ್ರು ನಿಲ್ಬೇಕು ಅನ್ನುವಂಥ ಆಗ್ರಹವನ್ನ ಯಾವಾಗೂ ಮಾಡ್ತಾ ಇರ್ತೀವಿ. ನಮ್ಮ ಜೊತೆಲ್ಲೂ ಕರಿತೀವಿ, ನೀವು ನಮ್ಮ ಜೊತೆಗೆ ಬನ್ನಿ. ನೀವು ತಪ್ಪ ತಪ್ಪಾಗಿ ಮಾತಾಡಿರ್ಬೋದು, ಆದ್ರೆ ನೀವು ನಮ್ಮ ಶತ್ರುಗಳಲ್ಲ. ನೀವು ತಪ್ಪಾಗಿ ಮಾತಾಡಿದ್ರು ಕೂಡ ನಾವು ಕಿತ್ತಾಡ್ತಾ ಇದ್ದೀವಿ ಅಂತಂದ್ರೆ ನನಗೊಂದು ಫೀಲಿಂಗ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ನಾನು ನಮ್ಮ ಅಣ್ಣ ತಮ್ಮನ ಜೊತೆ ಕಿತ್ತಾಡ್ತಾ ಇದ್ದೀನಿ, ನನ್ನ ಶತ್ರು ಜೊತೆಗಲ್ಲ. ಹಾಗಾಗಿ ಕಾಂಗ್ರೆಸ್ನ MLA, MPಗಳು, ದಲಿತರು, ಮುಸಲ್ಮಾನರು ಎಲ್ರಿಗೂ ಹೇಳ್ತಾರಂಥದ್ದು, ಈ ಅಮೆಂಡ್ಮೆಂಟ್ ಬಿಲ್ ವಿರುದ್ಧವಾಗಿ ನೀವು ದೊಡ್ಡ ಧ್ವನಿಯಲ್ಲಿ ನಿಲ್ಲಬೇಕು, ಬನ್ನಿ ಅಂತ ಕರಿತಾ ಇದ್ದೀವಿ. ನೀವು ಮಾತಾಡಿ ತಪ್ಪಾಗಿದ್ರು ಪರವಾಗಿಲ್ಲ, ಬನ್ನಿ, ಮತ್ತೆ ಕೈ ಜೋಡಿಸೋಣ, ನಾವೆಲ್ಲ ಒಟ್ಟಿಗೋಗೋಣ. ಈ ಹೋರಾಟದಲ್ಲಿ ನಾವು ಗೆಲ್ಲಬೇಕು.
ಆದ್ರೆ ನಿಮ್ಮ ಜವಾಬ್ದಾರಿ ಇದೆ, ಈ ಹೋರಾಟದಲ್ಲಿ ನಿಮ್ಮ ಜವಾಬ್ದಾರಿ ಇದೆ. ಇಡೀ ರಾಜ್ಯದಾದ್ಯಂತ ಈ ಹೋರಾಟವನ್ನ ನಾವೆಲ್ಲ ಕಡೆ ಕಟ್ಟಬೇಕು, ಓಡಾಡಬೇಕು, ಎಲ್ಲ ಮಾಡಲೇಬೇಕು, ನಿರಂತರವಾಗಿ ಇರಲೇಬೇಕು, ನಿಲ್ಲಂಗಿಲ್ಲ. ಹೌದಾ? ನಾವಿಂಗ್ ನಿಲ್ಬೇಕು ಅಂತಂದ್ರೆ ನಿಮ್ಮ ಕೆಲಸ ಏನು? ರಿಯಾಜ್ ಅವರು, ನಿಮ್ ಕೆಲಸ ಏನು? ನಾನಿವಾಗ ಒಂದು ನಿಮ್ಮ ಹತ್ರ ಒಂದು ಮನವಿಯನ್ನ ಮಾಡ್ತೀನಿ. ನನ್ನ ಮನವಿಯನ್ನ ನೀವೆಲ್ಲರೂ ಈಡೇರಿಸ್ಬೇಕು. ಈಡೇರಿಸ್ತೀರಾ? ಈಡೇರಿಸ್ತೀರ? ಕೈ ಎತ್ತರಿ. ನೀವಿಷ್ಟೂ ಜನ ನನ್ನ ಮನವಿಯನ್ನ ಪ್ರಾಮಾಣಿಕವಾಗಿ ಮಾಡಿದ್ರೆ ಈ ಇಡೀ ಕರ್ನಾಟಕದಲ್ಲಿ ಹೋರಾಟ ಯಾವತ್ತಿಗೂ ನಿಲ್ಲದೆ ಇರುತ್ತೆ ಮುಂದುವರಿಸೋ ಜವಾಬ್ದಾರಿಯನ್ನು ನಾವು ಹೊತ್ಕೋತೀವಿ. ಬೇರೆ ಏನು ಮಾಡ್ಬೇಕಾಗಿಲ್ಲ. ನಾನು ನಿಮ್ಮ ಜೀವಗಳನ್ನ ಕೇಳಲ್ಲ. ನಾವ್ಯಾವತ್ತೂ ಕೂಡ ಹೋರಾಟ ಮಾಡೋದು ಜೀವಗಳನ್ನ ಉಳಿಸೋದಕ್ಕೆ ಹೊರತು ಜೀವಗಳನ್ನ ಕೊಡ್ಬೇಕು ಅಂತಲ್ಲ, ಉಳಿಸೋದಕ್ಕೋಸ್ಕರ. 10 ಜೀವ ಉಳಿಯುತ್ತೆ ಅಂದ್ರೆ ಒಂದ್ ಜೀವ ಹೋಗ್ಲಿ, ಓಕೆ, ನಾನ್ ರೆಡಿ. 10 ಜೀವ ಉಳಿತದೆ ಅಂದ್ರೆ ಒಂದೋಗ್ಲಿ, ನಾನ್ ರೆಡಿ. ಆದ್ರೆ ಈಗ ನಿಮ್ಮಿಂದ ನಾ ಕೇಳ್ತಾ ಇರೋಂಥದ್ದು, ಈ ಹೋರಾಟಕ್ಕೆ ರೆಡಿ ಇದೆಯಾ? ಹಾ ಸರಿ ಸರ್, ನಾನು ಸೂ ಅಂದ್ರೆ ಸೂ ಅಲ್ಲ, ನಾನು ಹೇಳಕ್ ಮುಂಚೆ ಅರ್ಥ ಮಾಡ್ಕೊಂಡ್ಬಿಟ್ರು. ಏನು ಮಾಡೋದು ಬೇಡ ನೀವು. ಈಗ ನಮ್ಮ ಕಾರ್ಯಕರ್ತ ಮಿತ್ರರು ನಿಮ್ಮ ಹತ್ರ ಬರ್ತಾರೆ. ಈ ಇಡೀ ಹೋರಾಟ ಮುಂದುವರಿಯೋದಕ್ಕೆ ನಮ್ಗೆ ಅಗತ್ಯವಾಗಿ ಏನ್ ಬೇಕಾಗಿದೆ? ಹಣಕಾಸಿನ ಸಹಾಯ ಬೇಕಾಗಿದೆ. ನಾನು ನಿಮ್ಮ ಹತ್ರ ಭಿಕ್ಷೆ ಬೇಡ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ, ತೊಂದರೆ ಇಲ್ಲ. ನಾನು ನನ್ನ ಮನೆಗೆ ಬೇಡ್ತಾ ಇರ್ತಿಲ್ಲ, ನನ್ನ ಸಮುದಾಯದ ಒಳಿತಿಗೋಸ್ಕರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಯಲ್ಲಿ ಸೋತಾಗ ಕರ್ಕೊಂಡೋಗಿ ಗೆಲ್ಲಿಸಿ ಸಂಸತ್ತಿಗೆ ಕಳಿಸಿದ್ರಲ್ಲ, ಆ ಋಣ ನನ್ನ ಮೇಲಿದೆ. ಹಾಗಾಗಿ ಈ ಸಮುದಾಯದ ಮುಂದೆ ನಾನು ಕೈ ಚಾಚಿ ಮತ್ತೆ ಬೇಡ್ತಾ ಇದ್ದೀನಿ. ನಮ್ಮ ಹುಡುಗರು ನಿಮ್ಮ ಹತ್ರ ಬರ್ತಾರೆ. ನಿಮ್ಮ ಜೇಬಲ್ಲಿ ಎಷ್ಟಿದೆಯೋ ಅಷ್ಟು ದುಡ್ಡು 1 ರೂಪಾಯಿ ವಾಪಸ್ ತಗೊಂಡೋಗ್ಬಾರ್ದು. ಮತ್ತೆ 1 ರೂಪಾಯಿ ತಗೊಂಡೋಗಂಗಿಲ್ಲ ನೀವು ಮನೆಯಲ್ಲಿ. ಅದೆಲ್ಲವನ್ನು ಕೂಡ ಕೊಡ್ಬೇಕು. ಬಸ್ಸಿಗೆ ನಡ್ಕೊಂಡೋಗಿ ವಾಕ್ ಮಾಡಿ. ಇವತ್ತು ದಾರಿಗುಂಟ ಘೋಷಣೆ, ಮನೆಗೆ ಹೋಗೋರ್ಗು ಬಸ್ ಚಾರ್ಜ್ ಇಲ್ಲ ಅಂತ ದಾರಿಗುಂಟ ಘೋಷಣೆ ಹಾಕೊಂಡೋಗಿ, ನಡ್ಕೊಂಡೇ ಹೋಗಿ. ಆ ದಾರಿಗುಂಟ ಸಿಗುವಂತ ಎಲ್ಲ ಜನರಿಗೂ ಹೇಳಿ, ನಾವು ಯಾವ ಹೋರಾಟದಲ್ಲಿ ಇವತ್ತು ನಿಂತಿದ್ದೀವಿ, ಎಲ್ಲಿವರೆಗೂ ನಿಲ್ಬೇಕು ಅಂತ. ಹಾಗಾಗಿ ಅಲ್ಲಿ ಆ ದೇಣಿಗೆ ಬಾಕ್ಸ್ಗಳನ್ನ ನೀವು ತುಂಬಿಸ್ಬೇಕು. ಆ ದೇಣಿಗೆ ಬಾಕ್ಸ್ಗಳನ್ನ ತುಂಬಿಸಿ ನೀವು ಹಣವನ್ನ ಕೊಟ್ರೆ ಈ ಹೋರಾಟವನ್ನ ನಿರಂತರವಾಗಿ ಇನ್ನು 28ನೇ ತಾರೀಕು ಕರಾವಳಿಯಲ್ಲೂ ಕೂಡ ನಡೀತಾ ಇದೆ, ಮಂಗಳೂರಿನಲ್ಲಿ 28ನೇ ತಾರೀಕು, ಆಮೇಲೆ ಬೆಂಗಳೂರಲ್ಲಿ ನಡಿಬೇಕು, ಆಮೇಲೆ ಇಡೀ ರಾಜ್ಯ ನಡಿಬೇಕು. ಇವರು ಇದರಲ್ಲ ಕೇಂದ್ರ ಸರ್ಕಾರದ ಅಧಿಕಾರಸ್ಥರು, ಇವರು ಮಾನಗೇಡಿಗಳು, ಒಂದು ಪೆಟ್ಟಿಗೆ ಬಗ್ಗುವವರಲ್ಲ. ಇವ್ರು ಕಲ್ಲು ಬಂಡೆ ಎಷ್ಟು ಹೊಡೆದು ಸಾಲದು, ಆ ಒಡೆಯೋ ಶಕ್ತಿ ನಿಮ್ಮಿಂದ ನಮಗೆ ಸಿಗಬೇಕು. ಇಷ್ಟನ್ನು ಹೇಳ್ತಾ ಸ್ನೇಹಿತರೆ, ಇವತ್ತು ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಏನು ಪ್ರತಿಭಟನೆ ಅಂತಂದ್ರೆ, ಯಾದಗಿರಿನಲ್ಲಿ ಚಿಂದಿ ಆಯೋಗಕ್ಕೆ ಹೋಗಿದ್ದಂತಹ ಸುಮಾರು 6-7 ವರ್ಷದ ಸಣ್ಣ ಹೆಣ್ಮಗು, 6-7 ವರ್ಷದ, ಅದನ್ನು ಗೊತ್ತಲ್ಲ, ಇಷ್ಟುದ್ದ ಪುಟಾಣಿ ಮಗು ಚಿಂದಿ ಆಯಕ್ಕೆ ಹೋಗಿದ್ರೆ ಯಾರೋ 3-4 ಜನ ಆ ಚಿಂದಿ ಆಯೋ ಮಗುವನ್ನು ಬಿಡದೆ ಕರ್ಕೊಂಡೋಗಿ ರೇಪ್ ಮಾಡಿ ಕೊಂದು ಬಿಸಾಕಿದ್ದಾರೆ.
ನಾವು ಯೋಚನೆ ಮಾಡ್ಬೇಕು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಇವೆಲ್ಲ ಆಗ್ತಾ ಇರಲಿಲ್ಲ, ಬಿಜೆಪಿ ಸರ್ಕಾರದಲ್ಲಿ ಇದೆಲ್ಲ ಆಗ್ತದೆ ಅಂತ. ಸೊ ಈಗ ಕಾಂಗ್ರೆಸ್ ಬರ್ಲಿ ಅಂತ ಆಸೆ ಪಡ್ಬೇಕಷ್ಟೇ. ಈಗಿರೋದು ಕಾಂಗ್ರೆಸ್ ಸರ್ಕಾರ ಅಲ್ಲ, RSS ನವರ ಗುಲಾಮ್ರ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಅಂತ ಅನ್ಸ್ಕೊಂತ ಇರೋದು. ಅವ್ರು ಗುಲಾಮ್ಗಿರಿ ಮಾಡೋದಕ್ಕೆ ಮುಸಲ್ಮಾನರಿಗೆ ಗುಂಡಾಗಿ ಸಾಯಿಸಿ ಅಂತ ಯಾವನ ಮಾತಾಡಿದ್ರು ಕೂಡ ಅವನ ವಿರುದ್ಧ ಕ್ರಮ ತಗೊಳ್ಳಲ್ಲ. ಒಂದು ಹೆಣ್ಮಕ್ಳು ರೇಪ್ ಆದ್ರೂ ತಗೊಳ್ಳಲ್ಲ. ಬೆಂಗಳೂರಿನ ಬಸವನಗುಡಿನಲ್ಲಿ 17 ವರ್ಷದ ಹೆಣ್ಮಗಳು ನನ್ನ ಮೇಲೆ ರೇಪ್ ಆಗಿದೆ ಅಂತ ಕಂಪ್ಲೇಂಟ್ ಕೊಡಕ್ ಹೋಗಿದ್ದಾಳೆ. ನಿನ್ನೆ ಪೊಲೀಸ್ನವರೇ ಅವಳನ್ನ ಮತ್ತೆ ರೇಪ್ ಮಾಡಿ ಕಳಿಸಿದ್ದಾರೆ. ಇದು ಯಾವ ಸರ್ಕಾರ ಇದೆ? ಸೊ ಸರ್ಕಾರದ ಇಂಥ ರಣಹೇಡಿತರದ ವಿರುದ್ಧವಾಗಿ ಇವತ್ತು ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಇಲ್ಲಿ ಪೊಲೀಸ್ನವರಿದ್ದಾರೆ, SB ರಿಪೋರ್ಟ್ನವ್ರು ಇರ್ತಾರೆ, ಸರ್ಕಾರಕ್ಕೆ ಗುಪ್ತ ಮಾಹಿತಿಯನ್ನು ಕಳಿಸುವಂತವ್ರು. ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಸರ್ಕಾರಕ್ಕೆ ಈ ಸಮಾವೇಶದ ಮೂಲಕ ನಮ್ಮ SDPನ ಪರವಾಗಿ ಒಂದು ಎಚ್ಚರಿಕೆಯನ್ನು ನೀವು ಕೊಡಬೇಕು. ಯಾರು ಆ ಯಾದಗಿರಿಯ ಹೆಣ್ಣುಮಗಳನ್ನ ಅತ್ಯಾಚಾರ ಮಾಡಿ ಕೊಂದಾಕಿದ್ದಾರೆ, ಅವನು ಯಾರಪ್ಪನ ಮಗನೇ ಆಗಿದ್ರು ಸರಿ, ಅವನಿಗೆ ಸರಿಯಾದ ಶಿಕ್ಷೆಯನ್ನ ಕೊಡಿಸುವಂತಹ ಚಾರ್ಜ್ ಶೀಟ್ ಅನ್ನ ಈ ಸರ್ಕಾರ ಖುದ್ದಾಗಿ ಮುತುವರ್ಜಿ ವಹಿಸಿ ಮಾಡಬೇಕು. ಒಂದು ವೇಳೆ ಈ ಅಪರಾಧದಿಂದ ಆ ಮಗ ಏನಾದ್ರು ತಪ್ಪಿಸ್ಕೊಂಡ, ಬಹುಶಃ ನನ್ನಂತವನ್ ಕೈಗೆ ಏನಾದ್ರು ಸಿಕ್ಕಿದ್ರೆ ಅವನ ಕೈ ಕಾಲು ಖಂಡಿತವಾಗಲೂ ಉಳಿಯೋಲ್ಲ. ಬೇಕಿದ್ದ ಕೇಸಾಗ್ಲಿ, 1000 ಕೇಸಾಗ್ಲಿ, 6 ವರ್ಷದ ಮಗುನ ಕೊಂದಾಕ್ತಾನೆ ಅಂತಂದ್ರೆ, ಅಂತವನ್ ಕೈ ಕಾಲು ನಾನು ಮುರಿದಾಕ್ತೀನಿ ಅಂತಂದ್ರೆ ಅದು ದೇವ್ರ ಕೆಲಸ, ಶಿಕ್ಷೆ ಬೇಕಾದ್ರೆ ಆಗ್ಲಿ. ಇದು ಸರ್ಕಾರಕ್ಕೆ ಈ ಎಚ್ಚರಿಕೆಯನ್ನ ನೀವು ಕೊಡಬೇಕು ಅಂತ ಕೇಳ್ತಾ ಇದ್ದೀನಿ. ಮತ್ತೆ ನಿಮ್ದೇ SB report ಸರ್ಕಾರ ಕೇಳಿ, ಬೆಂಗಳೂರಿನಲ್ಲಿ ನ್ಯಾಯ ಕೊಡಿ, ರಕ್ಷಣೆ ಕೊಡಿ ಅಂತ ಕೇಳ್ಕೊಂಡೋಗಿದ್ದಂತ ಹೆಣ್ಮಗಳನ್ನ ರೇಪ್ ಅಂಡ್ ಮರ್ಡರ್ ಮಾಡಿದ್ದಾರೆ ಪೊಲೀಸ್ನವರು. ಸೊ ಅಂತ ಕಚ್ಚಡ ಪೊಲೀಸ್ನವರಿಂದ ಒಳ್ಳೆ ಕೆಲಸ ಮಾಡ್ತಾ ಇರುವಂತ ಪೊಲೀಸ್ನವ್ರಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ನೀವುಗಳು ಇಲಾಖಾವಾರು ನೀವು ಪತ್ರಗಳನ್ನ ಸರ್ಕಾರಕ್ಕೆ ಬರೀರಿ. ಇಂಥ ಅವಿವೇಕಿ, ಅಯೋಗ್ಯ, ಲಫಂಗ, ಲೋಫರ್ ಪೊಲೀಸ್ನವರಿಂದ ನಮಗೆ ಗೌರವ ಹಾಳಾಗೋಗುತ್ತೆ. ನಾವು ಕೆಲಸ ಮಾಡ್ತಾ ಇದ್ದೀವಿ, ಅವರನ್ನ ಸೇವೆಯಿಂದ ಕೂಡಲೇ ವಜಾ ಮಾಡಿ ಅಂತ ನೀವು ಪತ್ರಗಳನ್ನ ಬರೀರಿ. SDPನ ಪರವಾಗಿ ಒಳ್ಳೆ ಪೊಲೀಸ್ನವರು ನಿಮ್ಮ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ. ಸ್ನೇಹಿತರೆ, ಇಷ್ಟನ್ನ ಹೇಳಿ ಈ ವಕ್ಫ್ ಹೋರಾಟವನ್ನ ನಿರಂತರವಾಗಿ ಗೆಲುವು ನಮ್ಮದಾಗುವವರೆಗೂ ಕಟ್ಟಬೇಕಾಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಮತ್ತೆ ಈ ತರದ ಯಾವುದೇ ಸಮಸ್ಯೆಗಳು ಬಂದಾಗ ಇದನ್ನ ನಾವು ಕೇವಲ ವೇದಿಕೆ ಮೇಲೆ ಮಾತಾಡೋದಲ್ಲ, ವಿಧಾನಸಭೆಗಳಲ್ಲಿ, ಲೋಕಸಭೆಗಳಲ್ಲಿ, ರಾಜ್ಯಸಭೆಗಳಲ್ಲಿ ನಾವು ಮಾತಾಡಬೇಕಾಗಿದೆ. ಅಲ್ಲಿಗೆ ಈ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರನ್ನ ಗೆಲ್ಲಿಸಿ ಕಳಿಸುವಂತಹ ಪುಣ್ಯದ ಕೆಲಸ, ಆ ದೇವರ ಕೆಲಸ ನಿಮ್ಮಿಂದ ಆಗಲಿ.